ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ನಾವು ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಇಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. First concept, SHINE initiative. What does SHINE stand for? SHINE direct ಆಗಿ ಫುಲ್ ಫಾರ್ಮ್ ಕೇಳಿದ್ದಾರೆ. Okay, science health innovation for next generation explorers, ಮುಂದಿನ ಪೀಳಿಗೆಯ ಅನ್ವೇಷಕರಿಗೆ ವಿಜ್ಞಾನ, ಆರೋಗ್ಯ ಮತ್ತು ನಾವೀನ್ಯತೆ. ಓಕೆ, ಇಲ್ಲಿ ಶೈನ್ ಅಂತಕ್ಕಂಥ ಇನಿಷಿಯೇಟಿವ್ ಯಾರು ಸ್ಟಾರ್ಟ್ ಮಾಡಿದ್ದಾರೆ, ಯಾವ ಒಂದು ಬಾಡಿ ಸ್ಟಾರ್ಟ್ ಮಾಡಿದೆ ಅಂತಂದ್ರೆ I C M R start ಮಾಡಿದೆ ಇದನ್ನು. I C M R, Indian Council of Medical Research. Okay, so ಯಾರಿಗೋಸ್ಕರ ಸ್ಟಾರ್ಟ್ ಮಾಡಿದ್ದಾರೆ? ಸ್ಟೂಡೆಂಟ್ಸ್ಗೋಸ್ಕರ ಸ್ಟಾರ್ಟ್ ಮಾಡಿದ್ದು. ಸೊ ಸ್ಟೂಡೆಂಟ್ಸ್ನ ಎನ್ಕರೇಜ್ ಮಾಡೋಕ್ಕೆ, ಎಲ್ಲಿ ಎನ್ಕರೇಜ್ ಮಾಡ್ತಾರೆ? ಇನ್ಸ್ಪೈರ್ ಮಾಡೋಕ್ಕೆ, ಸೈಂಟಿಫಿಕ್ ಕ್ಯೂರಿಯಾಸಿಟಿ ಇನ್ಕ್ರೀಸ್ ಮಾಡೋಕ್ಕೆ. ಓಕೆ, ನೆಕ್ಸ್ಟು ಅವ್ರಿಗೆ ಇನ್ಸ್ಪೈರ್ ಮಾಡೋಕ್ಕೆ ಎದರಲ್ಲಿ? ಹೆಲ್ತ್ ಸೆಕ್ಟರಲ್ಲಿ. ಓಕೆ, ಹೆಲ್ತ್ ಸೆಕ್ಟರಲ್ಲಿ, ಅದ್ರ ಜೊತೆಗೆ ಬಯೋ ಬಯೋ ಮೆಡಿಕಲ್ ರಿಸರ್ಚ್ನ ಕ್ಯಾರಿ ಔಟ್ ಮಾಡೋಕ್ಕೆ. ಓಕೆ, ಬಯೋಮೆಡಿಕಲ್ ರಿಸರ್ಚ್ ಈ ಒಂದು ಫೀಲ್ಡಲ್ಲಿ, ನೆಕ್ಸ್ಟ್ ಹೆಲ್ತ್ ಫೀಲ್ಡಲ್ಲಿ ಅವರಿಗೆ ಸೈಂಟಿಫಿಕ್ ಟೆಂಪರ್ ಮಾಡೋದು, ಸೈಂಟಿಫಿಕ್ ಟೆಂಪರ್ ಇನ್ಕಲ್ಕೇಟ್ ಮಾಡೋದು, ಅದ್ರ ಜೊತೆಗೆ ಸೈಂಟಿಫಿಕ್ ಕ್ಯೂರಿಯಾಸಿಟಿನ ಅವರಲ್ಲಿ ಬರ್ಸೋಕ್ಕೆ. Okay, Indian Council of Medical Research SHINE ಒಂದು ಇನಿಷಿಯೇಟಿವ್ ಇನಿಷಿಯೇಟಿವ್ ಲಾಂಚ್ ಮಾಡಿದೆ. ಓಕೆ, ಇಲ್ಲಿ ಕ್ವಶನ್ ಯಾವ ಥರ ಬರ್ಬೋದು? ಡೈರೆಕ್ಟ್ ಆಗಿ ಇದು ಸ್ಟ್ಯಾಂಡ್ ಫಾರ್ ಅಂತಲೇ ಬರ್ಬೋದು, ಅಥವಾ ಯಾವ ಬಾಡಿ ಲಾಂಚ್ ಮಾಡಿದೆ ಅಂತ ಬರ್ಬೋದು. Indian Council of Medical Research ಇದನ್ನು ಲಾಂಚ್ ಮಾಡಿದೆ. Okay, will go for next question. Manas helpline. Okay, Manas helpline, the Manas helpline number direct ಆಗಿ ಮಾನಸ್ ಸಹಾಯವಾಣಿ ಸಂಖ್ಯೆನೇ ಕೇಳಿದ್ದಾರೆ. Okay, answer will be one nine double three. One nine double three ಅನ್ನೋದು ಮಾನಸ್ ಏನು ಹೆಲ್ಪ್ ಲೈನ್ ನಂಬರ್ ಇದು. ಓಕೆ, ಮಾನಸ್ ಅಂದ್ರೆ ಏನಿದು? ಮಾದಕ ಪದಾರ್ಥ ನಿಷೇಧ ಅಸೂಚನಾ ಕೇಂದ್ರ. ಓಕೆ, ಇಲ್ಲಿ narcotics control bureau, narcos narcotic control bureau ಏನು ಮಾಡುತ್ತೆ ಇದು? ಡ್ರಗ್ ಟ್ರಾಫಿಕಿಂಗ್ ಏನು ಮಾಡುತ್ತೆ? ಫೈಟ್ ಮಾಡುತ್ತೆ ಡ್ರಗ್ ಟ್ರಾಫಿಕಿಂಗ್ ಇನ್ ಇನ್ ಇಂಡಿಯಲ್ಲಿ. ಓಕೆ, ಸೊ ಇದರಲ್ಲಿ ಈವನ್ ಮಾನಸ್ ಹೆಲ್ಪ್ ಲೈನ್ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ಇದೊಂದು ಸಿ ಸಿಟಿಸನ್ ಸೆಂಟ್ರಿಕ್, ಇದು ಸಿಟಿಸನ್ ಸೆಂಟ್ರಿಕ್ ಅಥವಾ ಅಥವಾ ಸಿಟಿಸನ್ ಡ್ರಿವನ್. ಓಕೆ, ಸೊ ಇಲ್ಲಿ ಏನು ಮಾಡುತ್ತೆ? ಸಿಟಿಸನ್ಸ್ ಏನು ಮಾಡ್ಬೋದು? ರಿಪೋರ್ಟ್ ಮಾಡ್ಬೋದು. ಓಕೆ, ಏನೇನು ರಿಪೋರ್ಟ್ ಮಾಡ್ಬೋದು? Drug trafficking, illegal drug trafficking ಅಥವಾ drug cultivation. Okay, drug cultivation ಇದನ್ನ ರಿಪೋರ್ಟ್ ಮಾಡಿದರೆ ಇಲ್ಲಿ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ತಾರೆ. ಓಕೆ, ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡ್ಬಿಟ್ಟು ಇಲ್ಲಿ ನಾವು ಡ್ರಗ್ನ ಡ್ರಗ್ ಮೆನೆಸ್ನ ಕಡಿಮೆ ಮಾಡ್ಬೋದು. ಡ್ರಗ್ ಮೆನೆಸ್ ಇನ್ ಇಂಡಿಯಾ ಇದೊಂದು ಹೆಡೇಕ್ ಆಗಿದೆ ಇತ್ತೀಚೆಗೆ. ಇದೊಂದು ಹಾಟ್ ಕೂಡ, ಹಾಟ್ ಟಾಪಿಕ್ ಕೂಡ ಇಲ್ಲಿ. Drug drug menace increase drug menace in India. Okay, in India.
ನಾವು ಆಟಕ್ಕೆ ಅಂದ್ರೆ ಇತ್ತೀಚೆಗೆ ಮೈಸೂರಲ್ಲಿ ಮೈಸೂರಲ್ಲಿ ನಾವು ನೋಡ್ತೀವಿ ಸಿಂಥೆಟಿಕ್ ಡ್ರಗ್ಸ್ ಕೂಡ ನಮಗೆ ಸಿಕ್ಕಿದೆ. Synthetic drugs synthetic drugs okay, ನಾವು ಪ್ರೀವಿಯಸ್ ಸೆಕ್ಷನ್ ಅಲ್ಲಿ ಇದನ್ನು ಕೂಡ ಏನು ಡಿಸ್ಕಸ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟು ಇಲ್ಲಿ first one four one triple four six ಅಂತ ಇದೆ. ಈ ಹೆಲ್ಪ್ಲೈನ್ ನಂಬರು ಸೊ ಯಾರು ಮಾಡಿದ್ದಾರೆ ಅಂತಂದರೆ Ministry of Social Justice Social Justice and Empowerment ಅನ್ನೋ. ಸೊ ಯಾವ್ದಕ್ಕೆ ಮಾಡಿದ್ದಾರೆ ಈ ಸಹಾಯವಾಣಿನ? ರಿಹ್ಯಾಬಿಲಿಟೇಷನ್ ಮತ್ತು ಕೌನ್ಸಿಲಿಂಗು. ಯಾರು ಡ್ರ ಕೌನ್ಸಿಲಿಂಗು ಯಾರು ಡ್ರಗ್ಸ್ಗೆ ಅಡಿಕ್ಟ್ ಆಗಿರ್ತಾರೆ ಅವರಿಗೆ ರಿಹ್ಯಾಬಿಲಿಟೇಷನ್ ಕೌನ್ಸಿಲಿಂಗ್ ಮಾಡೋಕ್ಕೆ ಮತ್ತು ಕೌನ್ಸಿಲಿಂಗ್ ಮಾಡೋಕ್ಕೆ ಈ ಒಂದು ಹೆಲ್ಪ್ಲೈನ್ ಸಹಾಯ ಮಾಡುತ್ತೆ. ಓಕೆ, ಸೊ ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಸೊ ಯಾವಾಗ ಲಾಂಚ್ ಮಾಡಿದ್ದಾರೆ? Two thousand twenty four launch ಮಾಡಿದ್ದಾರೆ. Manas Manas helpline helpline number ನೋಡಿದ್ವಿ ಒನ್ ನೈನ್ ಡಬಲ್ ತ್ರೀ. ಇದರ ಅಬ್ಜೆಕ್ಟಿವ್ ನೋಡಿದ್ವಿ. ಓಕೆ, ಅಬ್ಜೆಕ್ಟಿವ್ ನೋಡಿದ್ವಿ, ಯಾವ ಥರ ವರ್ಕ್ ಆಗುತ್ತೆ ಅಂತ. Okay, next question, human African trypanosomiasis. Okay, human African trypanosomiasis ಇದನ್ನೇನಂತ ಕರೀತಾರೆ? ಹ್ಯಾಟ್ ಅಂತ ಕೂಡ ಕರೀತಾರೆ. ಓಕೆ, ನಾನ್ ಆಸ್ ಸೊ ಮಾನವ ಆಫ್ರಿಕನ್ ಟ್ರಿಪನೋಸೋಮಿಯಾಸಿಸ್ ಅನ್ನು ಈ ಕೆಳಗಿನವುಗಳೆಂದು ಕರೆಯಲಾಗುತ್ತದೆ. ಇದಕ್ಕೆ ಸ್ಲೀಪಿಂಗ್ ಸಿಕ್ನೆಸ್ ಅಂತ ಕೂಡ ಕರೀತಾರೆ, ನಿದ್ರಾ ರೋಗ. ಓಕೆ, ಆಫ್ರಿಕನ್ ಸ್ಲೀಪಿಂಗ್ ಸಿಕ್ನೆಸ್ ಯಾವುದು? ಹ್ಯಾಟ್. ಇಲ್ಲಿ ಇದು ಎದರಿಂದ ಬರುತ್ತೆ ಈ ಡಿಸೀಸು? ಎದರಿಂದ ಬರುತ್ತೆ ಇದು? ಟ್ರಿಪನೋಸೋ ಸೋಮಾ ಅಂತೇಳಿ ಪ್ಯಾರಾಸೈಟ್ ಇಂದ ಬರುತ್ತೆ. ಇಂಪಾರ್ಟೆಂಟ್ ಏನಿಲ್ಲಿ ಪ್ಯಾರಾಸೈಟ್. ಓಕೆ, ಸೊ ನೆಕ್ಸ್ಟ್ ಯಾವುದು ಕಡೆ ಕಚ್ಚೋದ್ರಿಂದ ಬರುತ್ತೆ? ಟೆಸ್ಟಿಸ್ ಫ್ಲೈಸ್ ಕಡ ಇದು ಬೈಟ್ ಮಾಡೋದ್ರಿಂದ ಬರುತ್ತೆ. ಓಕೆ, ಇದರಿಂದ ಏನಾಗುತ್ತೆ? ಇದು ಟ್ರಾನ್ಸ್ಮಿಟ್ ಆಗುತ್ತೆ. ಓಕೆ, ಇದರಿಂದ ಇದು ಟ್ರಾನ್ಸ್ಮಿಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಪ್ಯಾರಾಸೈಟ್ ಇಂಪಾರ್ಟೆಂಟು. ಇಲ್ಲಿ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಅಂತ ಕೇಳ್ಬೋದು, ಬಟ್ ಇಲ್ಲ, ಪ್ಯಾರಾಸೈಟ್ ಇಂದಾನೇ ಇದು ಬರುತ್ತೆ. ಓಕೆ, ಸೊ ಟ್ರಾನ್ಸ್ಮಿಷನ್ ನೋಡಿದ್ವಿ, ಅದರಿಂದ ಬರುತ್ತೆ ನೋಡಿದ್ವಿ. ಸಿಂಪ್ಟಮ್ಸ್ ನೋಡೋಣ. ಸಿಂಪ್ಟಮ್ಸ್ ಸಿಂಪ್ಟಮ್ಸ್ ಏನಿರುತ್ತೆ ನಮಗಿಲ್ಲಿ? ಫೀವರ್ ಇರುತ್ತೆ, ಫೀವರು, ಹೆಡೇಕ್ ಇರುತ್ತೆ, ಜಾಯಿಂಟ್ ಪೇನು ಜಾಯಿಂಟ್ ಪೇನ್ ಇರುತ್ತೆ. ಓಕೆ, ಅದ್ರ ಜೊತೆಗೆ ನಾವು ಬಿಹೇವಿಯರ್ ಬಿಹೇವಿಯರ್ ಚೇಂಜ್ ನೋಡ್ತೀವಿ. ಓಕೆ, ಎಫೆಕ್ಟ್ ಇದು ಆಗಿರತಕ್ಕಂಥ ವ್ಯಕ್ತಿಯಲ್ಲಿ ನಾವು ಬಿಹೇವಿಯರ್ ಚೇಂಜಸ್ನ ನೋಡ್ತೀವಿ. ಓಕೆ, ಸೊ ಇದು ಕ್ಯೂರೇಬಲ್? ಎಸ್, ಇದು ಕ್ಯೂರೇಬಲ್ ಇದು. ಓಕೆ, ಇದು ಕ್ಯೂರೇಬಲ್. ಸೊ ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಇದು ಕ್ಯೂರೇಬಲ್. ಓಕೆ, ಟ್ರೀಟ್ಮೆಂಟ್ ತೊಗೊಂಡ್ರೆ ಇದು ಕ್ಯೂರ್ ಆಗುತ್ತೆ. ಸೊ ಹಾಗಾಗಿ ಇತ್ತೀಚೆಗೆ ಇದು ನ್ಯೂಸ್ ನ್ಯೂಸಲ್ಲಿ ಹಾಕಿತ್ತು ಅಂತಂದರೆ ಹ್ಯಾಟು ಹ್ಯಾಟು ಕಂಪ್ಲೀಟ್ ಆಗಿ ಎಲಿಮಿನೇಟ್ ಮಾಡಿದೆ. ಯಾವುದು? ಕೀನ್ಯಾ. ಕೀನ್ಯಾ ಎಲಿಮಿನೇಟ್ ಮಾಡಿದೆ. ಓಕೆ, ಇತ್ತೀಚೆಗೆ ಇದು ಯಾರು ಹೇಳಿದ್ದಾರೆ? ಯಾರು ಡಿಸ್ಕ್ಲೋಸ್ ಇದನ್ನ ಡಿಸ್ಕ್ಲೋಸ್ ಮಾಡಿದ್ದಾರೆ, ನೋಟಿಫೈ ಮಾಡಿದ್ದಾರೆ? ಡಬ್ಲ್ಯೂ ಎಚ್ ಒ ನೋಟಿಫೈ ಮಾಡಿದೆ. ಕಿನ್ ಕೀನ್ಯಾ ಏನು ಮಾಡಿದೆ? ಹ್ಯೂಮನ್ ಆಫ್ರಿಕನ್ ಟ್ರಿಫೆನೋಸೋಮಿಯಾಸಿಸ್ನ ಎಲಿಮಿನೇಟ್ ಮಾಡಿದೆ ಅಂತ ಹೇಳಿದೆ. ಓಕೆ, ಯಾವುದು? ಕೀನ್ಯಾ. ಇದು ಇಲ್ಲಿ ಇಷ್ಟು ಇಂಪಾರ್ಟೆಂಟು. ಓಕೆ, ಸೊ ಈ ಒಂದು ಹ್ಯಾಟ್ದು ಸೈಕಲ್ ನೋಡ್ತೀವಿ ನಾವು. ಸೈಕಲ್ ಇಲ್ಲಿ ಫಸ್ಟ್ಗೆ ಈ ಒಂದು ಟೆಸ್ಟಿಸ್ ಫ್ಲೈ ಇಲ್ಲಿ ಬೈಟ್ ಆಗುತ್ತೆ. ಬೈಟ್ ಆದ ತಕ್ಷಣ ಇದೇನು ಇಂಜೆಕ್ಟ್ ಮಾಡುತ್ತೆ, ಈ ಒಂದು ಪ್ಯಾರಾಸೈಟ್ನ ಬ್ಲಡ್ ಅಲ್ಲಿ ಇಂಜೆಕ್ಟ್ ಮಾಡುತ್ತೆ. ಸೊ ಬ್ಲಡ್ ಸ್ಟ್ರೀಮ್ಗೆ ಆಫ್ಟರ್ ಇದು ಎಂಟ್ರಿ ಕೊಟ್ಟ ಮೇಲೆ ಈ ಥರ ಏನಾಗುತ್ತೆ, ಅದು ರೆಪ್ಲಿಕೇಟ್ ಮಾಡಿ ನೆಕ್ಸ್ಟ್ ಇದ್ರ ಸೈಕಲ್ ನಾವಿಲ್ಲಿ ನೋಡ್ತೀವಿ. ಓಕೆ, ಯಾವ ಥರ ಸೈಕಲ್ ಇದೆ ಅಂತ. You please growth go through this image. Okay, will move move to the next concept, NOTTO. Okay, the establishment of NOTTO is mandated under which act? NOTTO ಸ್ಥಾಪನೆಯನ್ನು ಯಾವ ಕಾಯ್ದೆಯಡಿಯಲ್ಲಿ ಕಡ್ಡಾಯಗೊಳಿಸಲಾಗಿದೆ? Okay, answer will be C, transplant transplantation of human organs and tissues amendment act two thousand eleven. So ಮಾನವ ಅಂಗಗಳು ಮತ್ತು ಅಂಗಾಂಶಗಳ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದು ಮ್ಯಾಂಡೇಟ್ ಮಾಡಲಾಗಿತ್ತು. ಯಾವುದು? ನೋಟೋ ನಾವೇನು ಮಾಡಬೇಕು, ಎಸ್ಟಾಬ್ಲಿಷ್ ಮಾಡಬೇಕು ಅಂತೇಳಿ. ಓಕೆ, ಇಲ್ಲಿ ಆಕ್ಟ್ ಡೈರೆಕ್ಟಾಗಿ ಆಕ್ಟ್ ಕೊಟ್ಟಿದ್ದಾರೆ. ಓಕೆ, ಹಾಗಾದ್ರೆ ಇದು ನೋಟೋ ಅಂದ್ರೆ ಏನಿದು? National organ national organ and tissue transplantation organisation ಇದು. ಓಕೆ, ಯಾವ ಒಂದು ಮಿನಿಸ್ಟ್ರಿ ಅಂಡರ್ ವರ್ಕ್ ಆಗುತ್ತೆ ಇದು? Ministry of health family welfare ಅಲ್ಲಿ ಅಂಡರ್ ವರ್ಕ್ ಆಗುತ್ತೆ. ಓಕೆ, ಸೊ ಇದು ಏನು ಮಾಡುತ್ತೆ ಹಾಗಾದ್ರೆ? ಇದೇನು ಮಾಡುತ್ತೆ ಅಂದರೆ ಇಲ್ಲಿ ಪ್ರೊಕ್ಯೂರ್ ಮಾಡುತ್ತೆ, ಓಕೆ, ರಿಜಿಸ್ಟ್ರಿ ಮಾಡ್ಕೊಳ್ಳುತ್ತೆ, ನೆಕ್ಸ್ಟು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಏನು ಡಿಸ್ಟ್ರಿಬ್ಯೂಟ್ ಏನು ಮಾಡುತ್ತೆ? ಪ್ರೊಕ್ಯೂರು, ಡಿಸ್ಟ್ರಿಬ್ಯೂಟು, ರಿಜಿಸ್ಟ್ರಿ, ಟಿಶ್ಯೂಸ್ ಆಗಲಿ, ಟಿಶ್ಯೂಸು, ಆರ್ಗನ್ಸು ಇವುಗಳನ್ನೆಲ್ಲ ಏನು ಮಾಡುತ್ತೆ ಇದು? ಡಿಸ್ಟ್ರಿಬ್ಯೂಟ್ ಮಾಡುತ್ತೆ, ಎಲ್ಲಿ ಬೇಕಲ್ಲಿ ರಿಜಿಸ್ಟ್ರಿ ಮಾಡ್ಕೊಳ್ಳುತ್ತೆ, ನೆಕ್ಸ್ಟು ಪ್ರೊಕ್ಯೂರ್ ಕೂಡ ಮಾಡುತ್ತೆ. ಇದ್ರದ್ದೊಂದು ಕೆಲಸ. ಹಾಗಾದ್ರೆ ಇದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? ಇದು ಹೆಡ್ ಕ್ವಾರ್ಟರ್ಸು ನ್ಯೂ ಡೆಲ್ಲಿಲಿ ಇದೆ. ನ್ಯೂ ಡೆಲ್ಲಿ. ಓಕೆ, ನ್ಯೂ ಡೆಲ್ಲಿಯಲ್ಲಿದೆ. Next organ organ transplantation world wide, organ transplantation okay world wide ಇಂಡಿಯಾದ ರ್ಯಾಂಕಿಂಗ್ ಏನು? ಇಂಡಿಯಾದ ರ್ಯಾಂಕಿಂಗು ಇಂಡಿಯಾ ಥರ್ಡ್ ಅಲ್ಲಿ ಬರುತ್ತೆ ಇಂಡಿಯಾ. ಓಕೆ, ಇಂಡಿಯಾ ಥರ್ಡ್ ಬಂದರೆ ಫಸ್ಟಲ್ಲಿ ಯಾವುದಿದೆ? ಯು ಎಸ್ ಎ ಇದೆ, ನೆಕ್ಸ್ಟು ಚೈನಾ ಬರುತ್ತೆ. ಓಕೆ, ಸೊ ಎನ್ಯುವಲಿ ಎಷ್ಟು ಟ್ರಾನ್ಸ್ಪ್ಲಾಂಟ್ ಆಗುತ್ತೆ ಅದ್ರ ಅದ್ರ ಮೇಲೆ ಇದನ್ನು ಮಾಡಿದಾಗ ಇಂಡಿಯಾ ಎಷ್ಟಿದೆ ರ್ಯಾಂಕ್ ವರ್ಲ್ಡಲ್ಲಿ? ಥರ್ಡ್ ಇಲ್ಲಿ ಥರ್ಡ್ ಇದೆ. Okay, next question, Mississippi river. Where does the Mississippi river originate? Mississippi river ಉಗಮ ಸ್ಥಾನವನ್ನು ಕೇಳಿದ್ದಾರೆ. ಓಕೆ, ಇಲ್ಲಿ ಮಿಸಿಸಿಪಿ ರಿವರ್ ಉಗಮ ಸ್ಥಾನ ಯಾವ್ದು ಬರುತ್ತೆ? ಲೇಕ್ ಇಟಾಸ್ಕಾ ಬರುತ್ತೆ, ಇಟಾಸ್ಕಾ ಸರೋವರ. ಓಕೆ, ಇಲ್ಲಿ ಮಿಸಿಸಿಪಿ ಮಿಸಿಸಿಪಿ ರಿವರು ಲೇಕ್ ಇಟಾಸ್ಕಾದಿಂದ ಸ್ಟಾರ್ಟ್ ಆಗುತ್ತೆ, ಎಂಡ್ ಎಲ್ಲಿ ಆಗುತ್ತೆ ಇದು? ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಎಂಡ್ ಆಗುತ್ತೆ. ಓಕೆ, ಇಲ್ಲಿ small diagram, okay, small diagram North America, North America ಅದರ ಜೊತೆಗೆ ಇಲ್ಲಿ ನಾವು ನೋಡ್ತೀವಿ South America. Okay, South America. So ಇದು Gulf of Gulf of Mexico. ಇಲ್ಲಿ ಒಂದು ಇದೇನಾಗುತ್ತೆ, ಮಿಸಿಸಿಪಿ ರಿವರ್ ಡಿಸ್ಚಾರ್ಜ್ ಮಾಡುತ್ತೆ ವಾಟರ್ನ. ಓಕೆ, ನೆಕ್ಸ್ಟು ಇಲ್ಲಿ ಮಿಸಿಸಿಪಿ ರಿವರ್ ನೋಡಿದ್ವಿ, ಅದ್ರ ಜೊತೆಗೆ ಇದರದ್ದು ಒಂದು ಟ್ರಿಬ್ಯೂಟರಿ ಮಿಸೋರಿ ಅಂತ ಬರುತ್ತೆ, ಮಿಸೋರಿ. ಓಕೆ, ಮಿಸೋರಿ ಬರುತ್ತೆ. ಇದು ಟ್ರಿಬ್ಯೂಟರಿ ಅಂದರೆ ಉಪನದಿ. ಓಕೆ, ಉಪನದಿ.
ಸೊ ಇವೆರಡು ಸೇರಿಬಿಟ್ಟು ಏನಾಗ್ತವೆ? ಮಿಸಿಸಿಪಿ ಮಿಸೋರಿ ಸಿಸ್ಟಮ್ ಆಗುತ್ತೆ ಇದು. Mississippi Missouri system, Mississippi Missouri river system. So ಇದು ಎರಡು ಕೂಡ ಬಿಟ್ರೆ ಏನಾಗುತ್ತೆ? ಇದು ಲಾಂಗೆಸ್ಟ್ ಆಗ ಎಷ್ಟು? ಸೊ ಥರ್ಡ್ ಫೋರ್ತ್ ಲಾಂಗೆಸ್ಟ್ ಆಗುತ್ತೆ ಇದು. ಲಾಂಗೆಸ್ಟ್ ಯಾವುದು? ಎಷ್ಟನೇದು? Fourth longest river in the world ಆಗುತ್ತೆ. Fourth longest river in the world. ಹಾಗಾದ್ರೆ ಫಸ್ಟ್ ಥರ್ಡ್ ರಿವರ್ಸ್ ಯಾವ ಅಂದ್ರೆ ಫಸ್ಟ್ ಯಾವ್ದು ಬರುತ್ತೆ? ನೈಲ್ ಬರುತ್ತೆ, ಸೆಕೆಂಡ್ ಅಮೆಜಾನ್ ಬರುತ್ತೆ, ಅಮೆಜಾನ್ ಬರುತ್ತೆ, ಥರ್ಡ್ ಒನ್ನು ಯಾವ್ದು ಬರುತ್ತೆ? ಯಾಂಗ್ಜೆ ಬರುತ್ತೆ. ಯಾಂಗ್ಜೆ ಚೈನಾದಲ್ಲಿ ಬರುತ್ತೆ ಇದು. ಓಕೆ, ಅಮೆಜಾನು ಸೌತ್ ಅಮೆರಿಕಾದಲ್ಲಿ ಬರುತ್ತೆ, ನೈಲು ಆಫ್ರಿಕಾ ಕಾಂಟಿನೆಂಟಲ್ಲಿ ಬರುತ್ತೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಒನ್ ಮೋರ್ ಥಿಂಗ್, ಇಲ್ಲಿ ಇದು ಮಿಸಿಸಿಪಿ ಮಿಸೋರಿ ರಿವರು ಇಲ್ಲಿ ಡಿಸ್ಚಾರ್ಜ್ ಆಗುತ್ತೆ. ಬಟ್ ಯಾವ ಥರ ಡೆಲ್ಟಾ ಕ್ರಿಯೇಟ್ ಮಾಡುತ್ತೆ? ಡೆಲ್ಟಾ. ಓಕೆ, ಡೆಲ್ಟಾ ಅಂದ್ರೆ ನಾವೇನು ಕರಿತೀವಿ? ಮುಖಜ ಭೂಮಿ ಅಂತ ಕರಿತೀವಿ, ಮುಖಜ ಭೂಮಿ. ಓಕೆ, ಸೊ ಈ ಥರ ಡೆಲ್ಟಾ ನೋಡ್ತೀವಿ ನಾವು. ಇದಕ್ಕೆ ಏನಂತ ಕರಿತೀವಿ ನಾವು? ಬರ್ಡ್ ಫುಟ್ ಡೆಲ್ಟಾ ಅಂತ ಕರಿತೀವಿ. ಓಕೆ, ಏನಂತ ಕರಿತೀವಿ? Bird foot delta. Okay, bird foot delta ಅಂತ ಕರಿತೀವಿ. ಇಂಪಾರ್ಟೆಂಟ್ ಇದು. ಓಕೆ, ಇಷ್ಟು ನಮಗೆ ಗೊತ್ತಿದ್ರೆ ಸಾಕು. Will move to the next concept, Sea of Galilee. The Sea of Galilee is located in which country? Galilee ಯಾವ ಸಮುದ್ರವು ಯಾವ ದೇಶದಲ್ಲಿದೆ ಅಂತ ಕೇಳಿದ್ದಾರೆ. Answer will be Israel. Okay, Israel ಅಲ್ಲಿ ಲೊಕೇಟ್ ಆಗಿದೆ ಇದು. ಇದು ಇಸ್ರೇಲ್ ಮ್ಯಾಪ್ ನಾವಿಲ್ಲಿ ನೋಡ್ತೀವಿ, ಸಿ ಆಫ್ ಗೆಲಿಲಿನ ನೋಡ್ತೀವಿ ಡೈರೆಕ್ಟ್ ಆಗಿ. ಓಕೆ, ಇದು ಎಲ್ಲಿ ಬರುತ್ತೆ? ಜೋರ್ಡನ್ ಜೋರ್ಡನ್ ರಿಫ್ಟ್ ವ್ಯಾಲಿ ರಿಫ್ಟ್ ವ್ಯಾಲಿಯಲ್ಲಿ ಕಾಣಿಸ್ಕೊಳ್ಳುತ್ತೆ ಇದು, Rift Valley. Okay, Jordan Rift ವ್ಯಾಲಿಯಲ್ಲಿ ಬರುತ್ತೆ. ಓಕೆ, ಇದೊಂದು ಫ್ರೆಶ್ ವಾಟರ್ ಲೇಕ್, ಇದು ಫ್ರೆಶ್ ವಾಟರ್ ಲೇಕು. ಓಕೆ, ಇದು lowest fresh water lake on earth ಅಂತ ಕೊಟ್ಟಿದ್ದಾರೆ. ಬಟ್ ಏನಂತಂದ್ರೆ ಇದು ಸೆಕೆಂಡ್ ಲೋವೆಸ್ಟ್ ಬರುತ್ತೆ ಇಲ್ಲಿ, second lowest. Okay, after after ಇಲ್ಲಿ ನಾವು ಕೆಳಗೆ ನೋಡ್ತೀವಿ ಡೆಡ್ ಸಿ ನೋಡ್ತೀವಿ. Okay, Dead Sea Dead Sea ನೋಡ್ತೀವಿ ಇಲ್ಲಿ, ಡೆಡ್ ಸಿ. ಈ ಡೆಡ್ ಸಿ ಅನ್ನೋದು ಎರಡು ದೇಶಗಳಿಗೆ ಬಾಂಡ್ ಬಾರ್ಡರ್ ಆಗುತ್ತೆ. ಒಂದು ಜೋರ್ಡನ್, ಜೋರ್ಡನ್ ಈ ಕಡೆ ಇಸ್ರೇಲ್. ಓಕೆ, ಇಲ್ಲಿ ಎರಡು ದೇಶಗಳಿಗೆ ಬಾರ್ಡರ್ ಬಾರ್ಡರ್ ಅಲ್ಲಿ ಇದೆ. ನಾವು ಇಲ್ಲಿ ನೋಡ್ಬೋದು ಡೆಡ್ ಸಿನ. ಓಕೆ, ಇಲ್ಲಿ ಜೋರ್ಡನ್ ಇದೆ, ಈ ಕಡೆ ಇಸ್ರೇಲ್ ಇದೆ. ಇಲ್ಲಿ ವೆಸ್ಟ್ ಬ್ಯಾಂಕ್ ವೆಸ್ಟ್ ಬ್ಯಾಂಕ್ ಬರುತ್ತೆ. ಈ ಜೋರ್ಡನ್ ರಿವರ್ಗೆ ವೆಸ್ಟ್ ಇರೋದು, ಜೋರ್ಡನ್ ರಿವರ್ ಇದೆ, ಜೋರ್ಡನ್ ರಿವರು ವೆಸ್ಟ್ ಇದು ಈಸ್ಟ್ ಅಂತ ತಿಳ್ಕೊಂಡ್ರೆ ಈ ವೆಸ್ಟ್ಗೆ ಇದೇನೊಂದು ಏರಿಯಾ ಬರುತ್ತೆ, ಇದಕ್ಕೆ ಏನಂತ ಕರೀತಾರೆ? ವೆಸ್ಟ್ ಬ್ಯಾಂಕ್ ಅಂತ ಕರೀತಾರೆ. ಇಲ್ಲಿ ನಾವು ಯಾವ ಪಾಪ್ಯುಲೇಷನ್ ನೋಡ್ತೀವಿ? ಪ್ಯಾಲೆಸ್ತೀನಿಯನ್ಸ್ ನೋಡ್ತೀವಿ, ಪ್ಯಾಲೆಸ್ತೀನಿಯನ್ಸ್ ಪ್ಯಾಲೆಸ್ತೀನಿಯನ್ಸ್ ನೋಡ್ತೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ಈ ಒಂದು ಏರಿಯಾ ಯಾವ್ದು ಬರ್ತಿದ್ದು? ಇದು Gaza Strip, Gaza Gaza Strip. ಇಲ್ಲಿ ಕೂಡ ಪ್ಯಾಲೆಸ್ತೀನಿಯನ್ ನೋಡ್ತೀವಿ. ಬಟ್ ಇಲ್ಲಿ ಯಾವುದು ಗ್ರೂಪ್ ಆಕ್ಟಿವೇಟ್ ಅಲ್ಲಿ ಇದೆ? ಹಮಾಸ್ ಗ್ರೂಪ್ ಆಕ್ಟಿವೇಟ್ ಅಲ್ಲಿ ಇದೆ, ಹಮಾಸ್ ಗ್ರೂಪ್. ಇದೊಂದು terrorist organisation. Okay, terrorist organisation. Okay, Organisation Hamas group. ಇಲ್ಲಿ ಒಂದು ಬಾರ್ಡರ್ ನೋಡ್ತೀವಿ, ಈ ಒಂದು ಬಾರ್ಡರ್ ನೋಡ್ತೀವಿ, ಇಲ್ಲಿ ಇಲ್ಲಿ ಒಂದು ಬಾರ್ಡರ್ ನೋಡ್ತೀವಿ. ಇಸ್ರೇಲ್ ಮತ್ತೆ ಇದು ಗಾಜಾ ಸ್ಟ್ರಿಪ್ ಮತ್ತೆ ಈಜಿಪ್ಟ್, ಇದಕ್ಕೆ ರಫಾ ಬಾರ್ಡರ್ ಅಂತ ಕರೀತಾರೆ. ಓಕೆ, ರಫಾ ಬಾರ್ಡರ್. ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು ನಮಗೆ. Will move to the next concept, Colorado River. Which famous natural landmark was carved by the Colorado River? Okay, Colorado ನದಿಯಿಂದ ಕೆತ್ತಲ್ಪಟ್ಟ ಪ್ರಸಿದ್ಧ ನೈಸರ್ಗಿಕ ಹೆಗ್ಗುರುತು ಯಾವುದು ಕೇಳಿದ್ದಾರೆ. ಓಕೆ, ಗ್ರ್ಯಾಂಡ್ ಕೆನಿಯನ್ ಅಂತ ಬರುತ್ತೆ. ಓಕೆ, ಗ್ರ್ಯಾಂಡ್ ಕೆನಿಯನ್ ಅಂತಂದ್ರೆ ಯಾವ ತರ ಕಾಣಿಸುತ್ತೆ ಇದು ನಾವಿಲ್ಲಿ ನೋಡ್ಬೋದು. ಎಷ್ಟು ಡೀಪ್ ಆಗಿ ಇಲ್ಲಿ ಇದು ರಿವರ್ ಕಟ್ ಆಗಿದೆ ಅಂತ, ಕಟ್ ಮಾಡಿದೆ ಇದು ಇದರ ಈ ಒಂದು ರೀಸನ್ ಅಂತೇಳಿ, ಈ ಪ್ಲಾಟ್ಯೂನ ಕಟ್ ಮಾಡಿದೆ ಯಾವ ತರ ಅಂತೇಳಿ, ಎಷ್ಟು ಡೀಪ್ ಆಗಿ ಕಟ್ ಮಾಡಿದೆ. ಸೊ ಇದು ಒಂದ್ ವರ್ಷ ಎರಡು ವರ್ಷದಲ್ಲಿ ಆಗೋ ಕೆಲಸ ಅಲ್ಲ, ಇದಕ್ಕೆ ಎಷ್ಟು ಬೇಕು? ಮಿಲಿಯನ್ಸ್ ಆಫ್ ಇಯರ್ಸ್ ಬೇಕಾಗುತ್ತೆ, ಮಿಲಿಯನ್ಸ್ ಆಫ್ ಇಯರ್ಸ್. ಓಕೆ, ಈ ಕೊಲರಾಡೋ ರಿವರ್ ಏನ್ ಕ್ರಿಯೇಟ್ ಮಾಡಿದೆ? ಗ್ರ್ಯಾಂಡ್ ಕೆನಿಯನ್ ಕ್ರಿಯೇಟ್ ಮಾಡಿದೆ. ಓಕೆ, ಇದು ಗ್ರ್ಯಾಂಡ್ ಕೆನಿಯನ್ ಕ್ರಿಯೇಟ್ ಮಾಡಿದೆ. ಸೊ ಇದು Grand Canyon UNESCO UNESCO World Heritage Site ಕೂಡ ಹೌದು, ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಹೌದು. ಓಕೆ, ಸೊ ಯಾವ ರಿವರ್ಗಿದೆ ಇದು? Colorado river. Colorado river ಎಲ್ಲಿ ಡಿಸ್ಚಾರ್ಜ್ ಮಾಡುತ್ತೆ, ಎಲ್ಲಿ ಇದು ಒರಿಜಿನೇಟ್ ಆಗುತ್ತೆ? ಫಸ್ಟಿಗೆ ಇದ್ರ ಒರಿಜಿನ್ ಏನು, ಒರಿಜಿನ್ ಏನು, ಒರಿಜಿನ್ ಏನಂತಂದ್ರೆ Rocky Mountains, Rocky Mountains, Rocky Mountains. Next ಇದೆಲ್ಲಿ discharge ಮಾಡುತ್ತೆ, ಎಲ್ಲಿ ಎಂಡ್ ಆಗುತ್ತೆ ಹೋಗಿ ಅಂತಂದ್ರೆ ನಾವಿಲ್ಲಿ ನೋಡ್ತೀವಿ ಕ್ಯಾಲಿಫೋರ್ನಿಯಾ ಬರುತ್ತೆ ಇಲ್ಲಿ, ಕ್ಯಾಲಿಫೋರ್ನಿಯಾ. ಓಕೆ, ಕ್ಯಾಲಿಫೋರ್ನಿಯಾ ಇಲ್ಲಿ ಹೋಗಿ ಏನಾಗುತ್ತೆ, ಡಿಸ್ಚಾರ್ಜ್ ಮಾಡುತ್ತೆ ಇದು. ಓಕೆ, ಸೊ ನಾವು ಕೊಲರಾಡೋ ರಿವರ್ ಯಾಕೆ ಇದು ನ್ಯೂಸಲ್ಲಿ ಇತ್ತು ಅಂತಂದ್ರೆ ಇತ್ತೀಚೆಗೆ ಇದೇನಾಗ್ತಿದೆ, ಡ್ರೈ ಆಗ್ತಾ ಇದೆ. ಓಕೆ, ಡ್ರೈ ಆಗಿಬಿಟ್ಟು ಇಲ್ಲಿ ವಾಟರ್ ಸ್ಕೇರ್ಸಿಟಿ ಇನ್ಕ್ರೀಸ್ ಆಗ್ತಾ ಇದೆ. ವಾಟರ್ ಸ್ಕೇರ್ಸಿಟಿ, ಓಕೆ, ಸ್ಕೇರ್ಸಿಟಿ ಅಂದ್ರೆ ನೀರಿನ ಅಭಾವ ಆಗ್ತಾ ಇದೆ, ಇಲ್ಲಿ ನೀರಿನ ಅಭಾವ ಆಗ್ತಾ ಇದೆ. ಈ ಒಂದು ರೀಸನ್ಗೆ ಇದು ನ್ಯೂಸಲ್ಲಿ ಇತ್ತು. ಕೊಲರಾಡೋ ರಿವರ್ ನಾರ್ತ್ ಅಮೆರಿಕಾದಲ್ಲಿ ಬರುತ್ತೆ ಇದು. Okay, North America, that is to be in United States of America. Okay, next question, Muduvan tribe. The Muduvan tribe follows which traditional governance system? Muduvan ಬುಡಕಟ್ಟು ಯಾವ ಸಾಂಪ್ರದಾಯಿಕ ಆಡಳಿತ ವ್ಯವಸ್ಥೆಯನ್ನು ಅನುಸರಿಸುತ್ತದೆ? Answer will be Kani system. Okay, ಕನಿ ವ್ಯವಸ್ಥೆ. ಓಕೆ, ಇಲ್ಲಿ ನಾವು ನೋಡ್ಬೇಕಂದ್ರೆ ಕನಿ ಸಿಸ್ಟಮ್ ವಿಲೇಜ್ ಹೆಡ್ಗೆ ಕನಿ ಅಂತ ಕರೀತಾರೆ. ಇಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ತಾರೆ ಇವರು, ಮತ್ತೆ ಸೋಷಿಯಲ್ ಆರ್ಡರ್ನ. ಹಾಗಾದ್ರೆ ಮುದುವನ್ ಟ್ರೈಬ್ ಎಲ್ಲಿ ಬರುತ್ತೆ ಇದು? ಎಲ್ಲಿ ಬರುತ್ತೆ ಅಂತಂದ್ರೆ ಇದು ಬಾರ್ಡರ್ ಎಲ್ಲಿ? ಕೇರಳ, ಕೇರಳ ತಮಿಳುನಾಡು ಬಾರ್ಡರ್ ಅಲ್ಲಿ ಬರ್ತಾರೆ ಇವರು. ಓಕೆ, ತಮಿಳುನಾಡು ಬಾರ್ಡರ್ ಅಲ್ಲಿ ಮುದುವನ್ ಟ್ರೈಬ್ ನೋಡಕ್ ಸಿಗ್ತಾರೆ. ಓಕೆ, ಇವರಿಗೆ ಮುದುಗರ್ಸ್ ಕೂಡ ಅಂತಾರೆ ಇವ್ರಿಗೆ. ಸೊ ಇವರೊಂದು ಇಂಪಾರ್ಟೆನ್ಸ್ ಏನಂತಂದ್ರೆ ಇಲ್ಲಿ ಇವರು ಕೋ ಎಕ್ಸಿಸ್ಟೆನ್ಸ್ ವಿತ್ ನೇಚರ್ ಕಲ್ಕೊಂಡಿದ್ದಾರೆ ಇವರು, co existence with nature. Okay, ಇವ್ರಿಗೆ ಇವ್ರು ಎಕ್ಸ್ಪರ್ಟ್ಸ್ ಇರ್ತಾರೆ ಟ್ರೆಡಿಷನಲ್ ಮೆಡಿಸಿನ್ ಅಲ್ಲಿ. ಟ್ರೆಡಿಷನಲ್ ಮೆಡಿಸಿನ್ ಅಲ್ಲಿ ಇವರು ಏನಿದ್ದಾರೆ, ಎಕ್ಸ್ಪರ್ಟ್ಸ್ ಇದ್ದಾರೆ ಇವರು. ಓಕೆ, ನೆಕ್ಸ್ಟ್ ಇವ್ರದ್ದು ಇಂಪಾರ್ಟೆಂಟ್ ಒಂದು ಫೀಚರ್ ಏನಂತಂದ್ರೆ ಇಲ್ಲಿ ಇವರು ಕೃಷಿ ಅಗ್ರಿಕಲ್ಚರ್ ಏನ್ ಫಾಲೋ ಮಾಡ್ತಾರೆ ಅಂತಂದ್ರೆ ಶಿಫ್ಟಿಂಗ್ ಶಿಫ್ಟಿಂಗ್ ಅಗ್ರಿಕಲ್ಚರ್ ಫಾಲೋ ಮಾಡ್ತಾರೆ. ಶಿಫ್ಟಿಂಗ್ ಕಲ್ಟಿವೇಶನ್ ಅಂತ ಕರಿತೀವಿ ನಾವು, ಶಿಫ್ಟಿಂಗ್ ಕಲ್ಟಿವೇಶನ್.
ಓಕೆ, ಶಿಫ್ಟಿಂಗ್ ಕಲ್ ಕಲ್ಟಿವೇಶನ್ ಅಂತಂದ್ರೆ ಏನು? ಫಾರೆಸ್ಟ್ ಕ್ಲಿಯರ್ ಮಾಡಿ ಇಲ್ಲಿ ಏನು ಮಾಡೋದು? ಬಿತ್ತನೆ ಮಾಡೋದು. ಸೊ ಇದು ಇಲ್ಲಿದ ಮಣ್ಣಿಂದು ಫಲವತ್ತತೆ ಕಡಿಮೆ ಆದ ತಕ್ಷಣ ಮತ್ತೆ ಬೇರೆ ಬೇರೆ ಫೀಲ್ಡ್ಗೆ ಬೇರೆ ಫಾರೆಸ್ಟ್ನ ಕ್ಲಿಯರ್ ಮಾಡಿ ಇಲ್ಲಿ ಮತ್ತೆ ಕಲ್ಟಿವೇಶನ್ ಮಾಡೋದು. ಸೊ ಇವರು ಇದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ವಿರಿ ವಿರಿ ವಿರಿಪು ವಿರಿಪು ಕೃಷಿ ಅಂತ ಕರೀತಾರೆ. ಓಕೆ, ವಿರಿಪು ಕೃಷಿ ಅಂತ ಕರೀತಾರೆ. ಈ ಟರ್ಮ್ ಇಲ್ಲಿ ಇಂಪಾರ್ಟೆಂಟ್. ನೆಕ್ಸ್ಟ್ ಈ ಟ್ರೈಬ್ಸ್ ಇಲ್ಲಿ ಟ್ರೈಬ್ಸ್ ಇಂಪಾರ್ಟೆಂಟ್, ಅವ್ರದ್ದು ಗವರ್ನೆನ್ಸ್ ಸಿಸ್ಟಮ್ ಇಲ್ಲಿ ಹೇಳಿದೀವಿ. This is also important for the exam. Okay, will move to the next concept, Barda Wildlife Sanctuary. In which state is Barda Wildlife Sanctuary located? Barda ವನ್ಯಜೀವಿ ಅಭಯಾರಣ್ಯ ಯಾವ ಜಿಲ್ಲೆ ರಾಜ್ಯದಲ್ಲಿದೆ? ಓಕೆ, ಇದೆಲ್ಲಿ ಕಂಡು ಬರುತ್ತೆ ನಮಗೆ? ಗುಜರಾತಲ್ಲಿ ಕಂಡು ಬರುತ್ತೆ. ಓಕೆ, ಗುಜರಾತಲ್ಲಿ ಕಂಡು ಬರುತ್ತೆ. ಇದು second home for Asiatic lions ಅಂತ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇತ್ತೀಚೆಗೆ ಏನ್ ಮಾಡ್ತಾರೆ? Ministry of Environment Forest Climate Change Barda Wildlife ಸ್ಯಾಂಕ್ಚುರಿಯಲ್ಲಿ ಏನ್ ಮಾಡ್ತಾರೆ? ಲಯನ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ. Lion Day. Okay, so Lion Day ಯಾವಾಗ ಆಚರಣೆ ಮಾಡ್ತೀವಿ ನಾವು? ಆಗಸ್ಟ್ ಟೆನ್ ಆಗಸ್ಟ್ ಟೆನ್ಗೆ ಲಯನ್ ಡೇ ಅಂತ ಆಚರಣೆ ಮಾಡ್ತೀವಿ. ಓಕೆ, ಸೊ ಈ ಒಂದು ಬಾರ್ಡಾ ಲೈ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಫಸ್ಟ್ಗೆ ನಾವು ಗೀರ್ ಫಾರೆಸ್ಟ್ ಅಂತ ಗೀರ್ ನ್ಯಾಷನಲ್ ಪಾರ್ಕ್ ನೋಡ್ತೀವಿ. ಗೀರ್ ನ್ಯಾಷನಲ್ ಪಾರ್ಕು ಗುಜರಾತಲ್ಲಿ ಬರುತ್ತೆ. ಸೊ ಇದು home for Asiatic lions Asiatic lions. Okay, so next ನಾವು ಇದರ ಲಯನ್ ಪಾಪ್ಯುಲೇಷನ್ ನೋಡ್ತೀವಿ. ಎಲ್ಲಿ ಅಂತಂದ್ರೆ ಬಾಡಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ನೋಡ್ತೀವಿ. ಓಕೆ, ನೆಕ್ಸ್ಟ್ ಇದನ್ನ ಲಯನ್ ಪ್ರೊಟೆಕ್ಟೆಡ್ ಏರಿಯಾ ಮಾಡ್ಬೇಕಂತ ನೋಡ್ತಿದ್ದಾರೆ. ಓಕೆ, ಇಲ್ಲಿ ಇದನ್ನ ಇತ್ತೀಚೆಗೆ ನಾವು ಲಯನ್ ಡೇ ಸೆಲೆಬ್ರೇಟ್ ಮಾಡಿರೋದು ನೋಡಿದ್ವಿ ಆಗಸ್ಟ್ ಟೆನ್ಗೆ. ಓಕೆ, ಈ ಒಂದು ಲಯನ್ ಸ್ಟೇಟಸ್, ಏಸಿಯಾಟಿಕ್ ಲಯನ್ದು ಸ್ಟೇಟಸ್ ಏನಂತಂದ್ರೆ I C N I C N ಏನಿದೆ ವಲ್ನರೇಬಲ್ ಸ್ಟೇಟಸ್ ಇದೆ. Okay, next Wild Life Protection Act ಅಲ್ಲಿ ಯಾವ್ದು ಬರುತ್ತೆ? ಇದು ಸ್ಕೆಡ್ಯೂಲ್ ಒನ್ ಅಲ್ಲಿ ಬರುತ್ತೆ. ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು ನಮಗೆ. Will move to the next concept, Biligiri Rangaswamy Temple Tiger Reserve. Which tribal community resides in the Biligiri Ranganatha Swamy tiger temple tiger reserve? Okay, ಹುಲಿ ಅಭಯಾರಣ್ಯದಲ್ಲಿ, ರಂಗನಾಥ ಸ್ವಾಮಿ ಹುಲಿ ಅಭಯಾರಣ್ಯದಲ್ಲಿ ಯಾವ ಬುಡಕಟ್ಟು ಸಮುದಾಯ ವಾಸಿಸುತ್ತದೆ? Okay, answer will be Soliga tribe. Okay, ಈ ಒಂದು ಬಿಳಿಗಿರಿ ರಂಗಸ್ವಾಮಿ ಟೆಂಪಲ್ ರಿಸರ್ವ್ ಅಲ್ಲಿ ಟೈಗರ್ ಇವ್ರಿಗೆ ಏನು ಸಿಗುತ್ತೆ? ಟೂ ತೌಸಂಡ್ ಲೆವೆನ್ ಅಲ್ಲಿ ಸೋಲಿಗ ಟ್ರೈಬ್ಸ್ಗೆ ಟೂ ತೌಸಂಡ್ ಲೆವೆನ್ ಅಲ್ಲಿ ಇವರಿಗೆ ರೈಟ್ ಸಿಗುತ್ತೆ. ಓಕೆ, ಈ ಒಂದು ರಿಸರ್ವ್ ಅಲ್ಲಿ ವಾಸಿಸಕ್ಕೆ, ಟೈಗರ್ ರಿಸರ್ವ್ ಅಲ್ಲಿ. ಓಕೆ, ಪ್ರೊಟೆಕ್ಟೆಡ್ ಟೈಗರ್ ರಿಸರ್ವ್ ಅಲ್ಲಿ Soliga tribe lives in the tiger reserve in Karnataka. ಇದೆಲ್ಲಿ ಬರುತ್ತೆ? Biligiri Ranga Rangaswamy temple tiger reserve ಕರ್ನಾಟಕದಲ್ಲಿ ಬರುತ್ತೆ. ನೆಕ್ಸ್ಟ್ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಚಾಮರಾಜ್ ನಗರ್ ಡಿಸ್ಟಿಕ್ ಅಲ್ಲಿ ನೋಡ್ತೀವಿ ನಾವು. ಓಕೆ.
ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ನೋಡ್ತೀವಿ. ಓಕೆ, ನೆಕ್ಸ್ಟ್ ಇದು ಟೈಗರ್ ರಿಸರ್ವ್ ಆಯಿತು. ಅದು ಕರ್ನಾಟಕದಲ್ಲಿ ನಾವು ಎಷ್ಟು ಟೈಗರ್ ರಿಸರ್ವ್ ನೋಡ್ತೀವಿ? ಕರ್ನಾಟಕದಲ್ಲಿ ಟೈಗರ್ ರಿಸರ್ವ್ ಐದು ಟೈಗರ್ ರಿಸರ್ವ್ ನೋಡ್ತೀವಿ ನಾವು. ಓಕೆ, ಐದು ಟೈಗರ್ ರಿಸರ್ವ್ ಆಲ್ರೆಡಿ ಒಂದಿದೆ, Bilagi Rangaswamy temple tiger reserve. Next ನಾವೆಲ್ಲಿ ನೋಡ್ತೀವಿ? ಕಾಳಿ ಟೈಗರ್ ರಿಸರ್ವ್ ನೋಡ್ತೀವಿ, tiger reserve. Okay, Bhadra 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 tiger reserve ನೋಡ್ತೀವಿ. ಓಕೆ, ಬಂಡೀಪುರ್ ಬಂಡೀಪುರ್ ಟೈಗರ್ ರಿಸರ್ವ್ ನೋಡ್ತೀವಿ. ಅದ್ರ ಜೊತೆಗೆ ನಾಗರಹೊಳೆ, ಓಕೆ, ನಾಗರಹೊಳೆ ಟೈಗರ್ ರಿಸರ್ವ್ ನೋಡ್ತೀವಿ. ಕಾಳಿ ಟೈಗರ್ ರಿಸರ್ವ್ಗೆ ದಾಂಡೇಲಿ ಕೂಡ ಅಂತೀವಿ, ದಾಂಡೇಲಿ ದಾಂಡೇಲಿ ಅಥವಾ ಅನ್ಸಿ ಅಂತ ಕರಿತೀವಿ. ಅನ್ಸಿ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಾಳಿ ಟೈಗರ್ ರಿಸರ್ವ್ ನೋಡ್ತೀವಿ. ಓಕೆ, ಭದ್ರಾ ಬರುತ್ತೆ, ಬಂಡೀಪುರ್ ಬರುತ್ತೆ, ನಾಗರಹೊಳೆ ಬರುತ್ತೆ. ಸೊ ಟೋಟಲ್ ಎಷ್ಟು? Five tiger reserve in tiger reserve in Karnataka. Karnataka second largest tiger population in India, tiger population after Madhya Pradesh. Okay, after Madhya Pradesh M P. Okay, next question, National Centre for Disease Control N C D C. Okay, where is the headquarters of N C D C located? ಪ್ರಧಾನ ಕಚೇರಿ ಎಲ್ಲಿದೆ? Answer will be New Delhi. ನವದೆಹಲಿಯಲ್ಲಿದೆ ಇದರದ್ದು ಹೆಡ್ ಕ್ವಾರ್ಟರ್ಸ್ ನೋಡ್ತೀವಿ. ಓಕೆ, ನ್ಯೂ ಡೆಲ್ಲಿ. ಇದು ಯಾವ ಅಂಡರ್ ವರ್ಕ್ ವರ್ಕ್ ಮಾಡುತ್ತೆ ಇದು? Ministry of Health Family Welfare. Okay, ಇಲ್ಲಿ ಏನಾಗುತ್ತೆ, N C D C N C D C ಇದೊಂದು ಅರೌಂಡ್ ನೈನ್ಟೀನ್ not nine ನೈನಲ್ಲಿ ಇದೇನು ಮಾಡ್ತಾರೆ, ಸ್ಟಾರ್ಟ್ ಮಾಡಿರ್ತಾರೆ. ಓಕೆ, ನೈನ್ಟೀನ್ not ನೈನಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ. ಆಸ್ ಎ ಮಲೇರಿಯಾ ಬ್ಯೂರೋ ಅಂತ ಸ್ಟಾರ್ಟ್ ಮಾಡಿರ್ತಾರೆ. ಇದನ್ನ ಮಲೇರಿಯಾ ಬ್ಯೂರೋ ಅಂತ ಸ್ಟಾರ್ಟ್ ಮಾಡಿರ್ತಾರೆ. ಎಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ ಇದು? ಹಿಮಾಚಲ್ ಪ್ರದೇಶದಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ. ಓಕೆ, ನೆಕ್ಸ್ಟು ಅರೌಂಡ್ ಇದನ್ನ ನೈನ್ಟೀನ್ ತರ್ಟೀಸಲ್ಲಿ ಶಿಫ್ಟ್ ಡೆಲ್ಲಿಗೆ ಡೆಲ್ಲಿ ಶಿಫ್ಟ್ ಮಾಡ್ತಾರೆ. ಆ್ಯಂಡ್ ಟೂ ತೌಸಂಡ್ ನೈನಲ್ಲಿ ಇದನ್ನು ಎನ್ ಸಿ ಡಿ ಸಿ ಅಂತೇಳಿ ರೀನೇಮಿಂಗ್ ಮಾಡ್ತಾರೆ. ಓಕೆ, ಇದೇನು ಮಾಡುತ್ತೆ ಇತ್ತೀಚೆಗೆ ಇದೇನು ಮಾಡಿದೆ, ವಾಟರ್ ಕಂಟಾಮಿನೇಷನ್, ವಾಟರ್ ಕಲುಷಿತ ಆಗೋದ್ರಿಂದ, ನೀರು ಕಲುಷಿತ ಆಗೋದ್ರಿಂದ ನೀರು ಕಲುಷಿತ ಆಗೋದ್ರಿಂದ ಏನು ಬರುತ್ತೆ, ಅದರ ರಿಲೇಟೆಡ್ ಡಿಸೀಸಸ್ ಬರುತ್ತೆ. ಓಕೆ, ಇಲ್ನೆಸ್ ಬರುತ್ತೆ, ಡಿಸೀಸಸ್ ಸ್ಪ್ರೆಡ್ ಆಗುತ್ತೆ ಬೇಗ. ಓಕೆ, ಎಸ್ಪೆಷಲಿ ಮಾನ್ಸೂನ್ ಟೈಮಲ್ಲಿ, ಮಾನ್ಸೂನ್ ಮಾನ್ಸೂನ್ ಟೈಮಲ್ಲಿ. ಸೊ ಈ ಥರ ಗೈಡ್ಲೈನ್ಸ್ ಇವರು ರಿಲೀಸ್ ಮಾಡಿದ್ದಾರೆ, guidelines. Okay, N C D C ಇವರು ರಿಲೀಸ್ ಮಾಡಿದ್ದಾರೆ. ಸೊ ಇದೇನು ಮಾಡುತ್ತೆ, ಓವರ್ಲುಕ್ ಮಾಡುತ್ತೆ, ಓವರ್ಲುಕ್ ಮಾಡುತ್ತೆ ಡಿಸೀಸಸ್ ಹೆಂಗೆ ಸ್ಪ್ರೆಡ್ ಆಗ್ತಿದೆ ಅದರದ್ದು, ಮತ್ತೆ ಏನು ಗೈಡ್ಲೈನ್ಸ್ ಕೂಡ ರಿಲೀಸ್ ಮಾಡುತ್ತೆ, ಯಾವ ಥರ ಇದನ್ನ ಪ್ರಿಕಾಷನ್ಸ್ ಯಾವ ಥರ ತಗೋಬೇಕು ಅಂತೇಳಿ. ಓಕೆ, ಡ್ಯೂರಿಂಗ್ ಮಾನ್ಸೂನ್ ಟೈಮಲ್ಲಿ ಅಥವಾ ಸಮ್ಮರ್ ಟೈಮಲ್ಲಿ. ಓಕೆ, ಎಷ್ಟು ನಮ್ಗೆ ಇಲ್ಲಿ ಗೊತ್ತಿದ್ರೆ ಸಾಕಾಗುತ್ತೆ. Okay, next question, United Nation Conference on Landlocked Developing Countries. Okay, The Avaza Programme of Action two thousand twenty four to thirty four focuses on challenges faced by. So ಇಲ್ಲಿ ಆವಾಜ ಕಾರ್ಯಕ್ರಮ ಈ ಕೆಳಗಿನ ಸವಾಲುಗಳ ಮೇಲೆ ಕೇಂದ್ರೀಕರಿಸುತ್ತದೆ ಅಂತಿದೆ. ಸೊ ಏನಂದ್ರೆ land locked developing countries answer, land ಅಭಿವೃದ್ಧಿಶೀಲ ರಾಷ್ಟ್ರಗಳು. ಇದು ಚಾಲೆಂಜಸ್ ಫೇಸ್ ಮಾಡ್ತಿದ್ದಾವೆ ಲ್ಯಾಂಡ್ ಲಾಕ್ ಕಂಟ್ರೀಸು, ಅದ್ರ ಮೇಲೆ ಇದೇನು ಮಾಡುತ್ತೆ, ಕಾನ್ಸಂಟ್ರೇಟ್ ಮಾಡುತ್ತೆ. ಯಾವುದಂದ್ರೆ ಆವಾಜ ಪ್ರೋಗ್ರಾಮ್. ಓಕೆ, ಸೊ ಆವಾಜ ಪ್ರೋಗ್ರಾಮ್ ಯಾಕೆ ಇದಕ್ಕೆ ಹೆಸರು ಬಂದಿದೆ ಅಂದ್ರೆ, ಆವಾಜ ಟರ್ಕಮೆನಿಸ್ತಾನಲ್ಲಿ ನಡೀತಾ ಇದೆ ಇದು conference, Turkmenistan Turkmenistan okay, Central Republican country ಇದು ಆವಾಜ ಪ್ರೋಗ್ರಾಮ್. ಓಕೆ, ಎಲ್ಲಿ ನಡೀತಾ ಇದೆ? ಟರ್ಕಮೆನಿಸ್ತಾನಲ್ಲಿ ನಡೀತಾ ಇದೆ. ಓಕೆ, ಹಾಗಾದ್ರೆ ಇದೇನು ಕಾನ್ಸಂಟ್ರೇಟ್ ಮಾಡ್ತಿದೆ, ಯಾವ ಒಂದು ಟಾಪಿಕ್ ಹೈಲೈಟ್ ಮಾಡುತ್ತೆ ಅಂದ್ರೆ, ನಾವು ನೋಡಿದೀವಿ ಆಲ್ರೆಡಿ ಡೆವಲ ಡೆವಲಪಿಂಗ್ ಕಂಟ್ರೀಸ್. ಓಕೆ, ಏನು ಹೇಳ್ತದೆ? Developing countries, but developing countries ಮಾತ್ರ ಅಲ್ಲ, ಅದರಲ್ಲಿ ಕೂಡ land locked land locked. So ಈ ಲ್ಯಾಂಡ್ ಲಾಕ್ಡ್ ಅಂದ್ರೆ ಏನು? ಸೊ ಈ ಒಂದು ದೇಶ, ಯಾವುದೋ ಒಂದು ದೇಶ ತಗೊಳ್ಳಿ, ಅದಕ್ಕೆ ಕೋಸ್ಟ್ ಲೈನ್ ಇಲ್ಲ ಅಂತಂದ್ರೆ, ಕೋಸ್ಟ್ ಲೈನ್ ಇಲ್ಲ ಅಂತಂದ್ರೆ ಓಕೆ, ಅದಕ್ಕೆ ಲ್ಯಾಂಡ್ ಲಾಕ್ಡ್ ಅಂತ ಕರಿತೀವಿ. Okay, for example India consider ಮಾಡಿದಾಗ, ಇಂಡಿಯಾ ತಗೊಂಡಾಗ ನಾವು ಓಕೆ, ಇಂಡಿಯಾದು ಇಷ್ಟು ದೊಡ್ಡದು ಕೋಸ್ಟ್ ಲೈನ್ ಇದೆ, ನಮ್ಮ ಲ್ಯಾಂಡ್ ಲಾಕ್ ಕಂಟ್ರಿ ಅಲ್ಲ. ಸೊ ಅದೇ ಥರ ನಾವಿಲ್ಲಿ ಪಾಕಿಸ್ತಾನ ಕೂಡ ಇದಿದೆ, ಕೋಸ್ಟ್ ಲೈನ್ ಇದೆ ಇಲ್ಲಿ ಅರಬ್ಬಿ ಸಮುದ್ರಕ್ಕೆ. ಇಲ್ಲಿ ಅಫ್ಘಾನಿಸ್ತಾನ ಇಲ್ಲಿ ಬರುತ್ತೆ. ಸೊ ಅಫ್ಘಾನಿಸ್ತಾನ ಏನಿದೆ ಅಂದರೆ ಇದು ಲ್ಯಾಂಡ್ ಲಾಕ್ಡ್. ಸೊ ಯಾವುದೇ ಥರ ಇದಕ್ಕೆ ಕೋಸ್ಟ್ ಲೈನ್ ಇಲ್ಲ ಅಫ್ಘಾನಿಸ್ತಾನ್ಗೆ, ಇದು ಲ್ಯಾಂಡ್ ಲಾಕ್ಡ್. ಸೊ ಈ ಥರ ಕಂಟ್ರಿಗಳಿಗೆ ಈ ಒಂದು ಆರ್ಗನೈಸೇಷನ್ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಈ ಥರ ಕಂಟ್ರಿಗಳು ಈ ಒಂದು ಆರ್ಗನೈಸೇಷನ್ ಪ್ರಕಾರ ಎಷ್ಟಿದಾವೆ ಅಂತ ಹೇಳ್ತಿದ್ದಾರೆ, thirty two land locked countries ಇದಾವೆ ಅಂತ ಹೇಳಿದ್ದಾರೆ. ಓಕೆ, ಇದೊಂದು ಪ್ರೋಗ್ರಾಮ್ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಸೊ ನಾವು ನಾವಿಲ್ಲಿ ಡ್ಯೂರೇಷನ್ ನೋಡ್ಬೋದು ಟೆನ್ ಇಯರ್ಸು. ಸೊ ಹತ್ತು ವರ್ಷಗಳು ಒಮ್ಮೆ ನಡೆಯುತ್ತೆ ಇದು. ಓಕೆ, ಇವಾಗ ಥರ್ಡ್ ನಡೆದಿರೋದು, ಮೂರನೇದು ನಡೆದಿದೆ, ಎಷ್ಟನೇದು? ಮೂರನೇದು ನಡೆದಿದೆ, ಥರ್ಡ್ ನಡೆದಿದೆ, ಎಷ್ಟು ಎಲ್ಲಿ ನಡೆದಿದೆ? ಟರ್ಕಮೆನಿಸ್ತಾನಲ್ಲಿ ನಡೆದಿದೆ. ಸೊ ನೆಕ್ಸ್ಟ್ ನಮಗೆ ಎಲ್ಲಿ ನೋಡಕ್ ಯಾವಾಗ ನೋಡಕ್ ಸಿಗುತ್ತೆ? ನೆಕ್ಸ್ಟ್ ಇವಾಗ ತರ್ಟಿ ಫೋರ್ ತರ್ಟಿ ಫೈವ್ ಅಲ್ಲಿ ನೋಡಕ್ ಸಿಗೋದು. ಓಕೆ, ಅದಕ್ಕೆ ಇದೇನಾಗುತ್ತೆ ಇವಾಗ ಇಂಪಾರ್ಟೆಂಟ್ ಆಗುತ್ತೆ, ಪರ್ಟಿಕ್ಯುಲರ್ಲಿ ಲ್ಯಾಂಡ್ ಲಾಕ್ಡ್ ಕಂಟ್ರೀಸ್ಗೆ ಈ ಒಂದು ಕಾನ್ಫರೆನ್ಸ್. ಅದನ್ನ ಹೇಗೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ಇಲ್ಲಿ ನಮ್ದೆಲ್ಲ ಪೋರ್ಟ್ಸ್ ಇದಾವೆ. ಓಕೆ, ಈ ಪೋರ್ಟ್ಸ್ ಮುಖಾಂತರ ನಾವೇನ್ ಮಾಡ್ಬೋದು, ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೋಬಹುದು. ಬಟ್ ಲ್ಯಾಂಡ್ ಲಾಕ್ಡ್ ಕಂಟ್ರೀಸ್ಗೆ ಪೋರ್ಟ್ಸ್ ಇರಲ್ಲ, through other country ports ports ಮುಖಾಂತರ ಇವ್ರು ಏನು ಮಾಡಬೇಕಾಗತ್ತೆ, ಎಕ್ಸ್ಪೋರ್ಟ್ ಮತ್ತೆ ಇಂಪೋರ್ಟ್ ಮಾಡಬೇಕಾಗತ್ತೆ. ಓಕೆ, ಸೊ ಇಲ್ಲಿ ಇಷ್ಟು ನಮಗೆ ಇಲ್ಲಿ ಗೊತ್ತಿದ್ರೆ ಸಾಕು. Okay, today we discuss most important current affairs in the form of M C Q. Okay, thank you for watching. Will see in next session.